ದೆಹಲಿಯ ಕೆಂಪು ಕೋಟೆ ಬಳಿ ಕಾರು ಬಾಂಬ್ ಬ್ಲಾಸ್ಟ್ ಹಿನ್ನೆಲೆ ಬಳ್ಳಾರಿ ಜಿಲ್ಲೆಯಲ್ಲೂ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ರೈಲ್ವೆ ನಿಲ್ದಾಣದಲ್ಲಿ ಮೆಟಲ್ ಡಿಟೆಕ್ಟರ್ ಮೂಲಕ ತಪಾಸಣೆ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಪ್ರಯಾಣಿಕರ ಬ್ಯಾಗ್ಗಳ ತಪಾಸಣೆ ನಡೆಸಲಾಗ್ತಾ ಇದೆ. ರೈಲ್ವೆ ನಿಲ್ದಾಣದ ಹೊರಭಾಗದ ಕಾರು, ಬೈಕ್ಗಳನ್ನು ತಪಾಸಣೆ ಮಾಡಿದ್ದಾರೆ. ಬಾಂಬ್ ಡಿಟೆಕ್ಟರ್ ಅಂತ ಏನು ಹೇಳ್ತೀವಿ, ಪತ್ತೆ ಹಚ್ಚುವಂತಹ ಆ ಒಂದು ಸಲಕರಣೆಯನ್ನು ಕೂಡ ಬಳಕೆ ಮಾಡಿಕೊಂಡಿದ್ದಾರೆ. ಇವನ್ ಬೆಂಗಳೂರಲ್ಲೂ ಕೂಡ ಅಷ್ಟೇ, ರಾಜ್ಯದ ಎಲ್ಲ ಜಿಲ್ಲೆಯಲ್ಲೂ ಕೂಡ ಈಗ ಕಟ್ಟೆಚ್ಚರವನ್ನು ವಹಿಸಿದ್ದಾರೆ. ಬಾಂಬ್ ನಿಷ್ಕ್ರಿಯ ದಳದವರು ಕೂಡ ಎಲ್ಲೆಲ್ಲಿ ಅನುಮಾನಗಳು ಬರುತ್ತೋ ಅಂತಹ ವ್ಯಕ್ತಿಗಳನ್ನು ಕೂಡ ವಿಚಾರಣೆ ನಡೆಸೋದು, ಅವ್ರ ಮೇಲೆ ಹದ್ದಿನ ಕಣ್ಣಿಡೋದು, ಅನುಮಾನಾಸ್ಪದವಾಗಿ ಏನಾದರೂ ವಸ್ತುಗಳು ಸಿಕ್ಕರೆ ಅಲ್ಲೂ ಕೂಡ ಕೆಲವೊಂದಿಷ್ಟು ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾಕಂದರೆ ಆತಂಕ ಹೆಚ್ಚಾಗ್ತಿದೆ. ಕೆಲವು ಡಸ್ಟ್ಬಿನ್ಗಳನ್ನು ಕೂಡ ಬಿಟ್ಟು ಬಿಡದೆ ತಡಕಾಡ್ತಾ ಇದ್ದಾರೆ ಪೊಲೀಸರು. ಯಾಕಂದರೆ ಮುಂದಿನ ದಿನಗಳಲ್ಲಿ ಮತ್ತೇನಾದರೂ ಈ ರೀತಿಯ ಸಂಚು ನಡೆದಿರಬಹುದಾ? ಯಾಕಂದರೆ ಅವರು ಟಾರ್ಗೆಟ್ ಆಗಿರೋದು ಭಾರತ, ಜಿಹಾದಿ, ಭಾರತ ಜಿಹಾದಿ ನಡೆಸಬೇಕು ಅನ್ನುವಂಥ ಪ್ಲಾನನ್ನು ಮಾಡಿಕೊಂಡಿದ್ದಾರೆ. ರೈಲ್ವೆ ನಿಲ್ದಾಣಗಳು, ಬಸ್ ನಿಲ್ದಾಣಗಳು ಎಲ್ಲ ಕಡೆ ಜನನಿಬಿಡ ಪ್ರದೇಶಗಳಲ್ಲಿ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಸಿದ್ದು ಬಳ್ಳಾರಿ ರೈಲ್ವೆ ನಿಲ್ದಾಣದಲ್ಲಿ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ದೆಹಲಿ ಕೆಂಪುಕೋಟೆ ಬಳಿ ಏನು ಬಾಂಬ್ ಬ್ಲಾಸ್ಟ್ ಆಯಿತು, ಅದಾದ ಬೆನ್ನಲ್ಲಿ ಈಗ ಬಳ್ಳಾರಿಯಲ್ಲಿ ಕೂಡ ಸಾಕಷ್ಟು ಭದ್ರತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಇದೀಗ ನಾವು ಬಳ್ಳಾರಿಯ ಏನು ರೈಲ್ವೆ ಸ್ಟೇಷನ್ ಇದೆ, ರೈಲ್ವೆ ಸ್ಟೇಷನ್ದಲ್ಲಿ ಇದ್ದೀವಿ. ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲಿ ಈಗಾಗಲೇ ಬಂದಿರುವಂತಹ ಪ್ರಯಾಣಿಕರು ಏನಿರ್ತಾರೆ, ಆ ಪ್ರಯಾಣಿಕರನ್ನ ಈಗ ಡಿಟೆಕ್ಟರ್ ಮೂಲಕ ಅವರವರ ಬ್ಯಾಗ್ಗಳೇನಿರುತ್ತೆ, ಬ್ಯಾಗ್ಗಳ ಮುಖಾಂತರ ಪೊಲೀಸರು ಕೂಡ ಇಲ್ಲಿ ತಪಾಸೆಯನ್ನ ಸಹ ಮಾಡಲಾಗ್ತಾ ಇದೆ. ಬಳ್ಳಾರಿಯ ರೈಲ್ವೆ ನಿಲ್ದಾಣಕ್ಕೆ ಅಂದ್ರೆ ಆಂಧ್ರ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಸಾಕಷ್ಟು ಪ್ರಯಾಣಿಕರು ಏನಿದ್ದಾರೆ ಇಲ್ಲಿ ಸಂಚಾರವನ್ನ ಸಹ ಮಾಡ್ತಾರೆ. ಹೀಗಾಗಿ ಒಂದೊಂದು ಬ್ಯಾಗನ್ನ ಇಲ್ಲಿಯ ಪೊಲೀಸ್ ಸಿಬ್ಬಂದಿಯವರು ಸೇರಿಕೊಂಡು ತಪಾಸೆಯನ್ನು ಸಹ ಮಾಡಲಾಗ್ತದೆ. ಜೊತೆಗೆ ಇವತ್ತು ರಜೆಗೆ ಹೋಗಿರುವಂತ RPF ಸಿಬ್ಬಂದಿಗಳನ್ನ ಸಹ ಮತ್ತೆ ಇವತ್ತು ಡ್ಯೂಟಿಗೆ ಹಾಜರಾಗಬೇಕು ಅನ್ನುವಂಥ ಸೂಚನೆಯನ್ನ ರೈಲ್ವೆಯ ಮೇಲಧಿಕಾರಿಗಳು ಸಹ ನೀಡಿರುವಂಥದ್ದು. ಈಗ ನೋಡ್ತಾ ಇದ್ದೀರಾ, ಪ್ರತಿಯೊಂದು ಬ್ಯಾಗ್ಗಳನ್ನ ಇಲ್ಲಿ ತಪಾಸಣೆ ಮಾಡ್ತಾ ಇದ್ದಾರೆ ಮತ್ತು ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ, ಎಲ್ಲಿಂದ ಬಂದಿದ್ದೀರಾ ಅನ್ನುವಂಥದ್ದನ್ನ ಇಲ್ಲಿಯ ಪೊಲೀಸರು ಸಹ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ಜೊತೆಗೆ ಇಲ್ಲಿಯ ಮೆಟಲ್ ಡಿಟೆಕ್ಟರ್ ಮುಖಾಂತರ ಕೂಡ ತೀವ್ರ ತಪಾಸಣೆ ಜೊತೆಗೆ ಡಾಗ್ ಸ್ಕ್ವಾಡ್ ಅನ್ನು ಸಹ ಇಲ್ಲಿ ಕರೆಸಲಾಗಿತ್ತು. ಪ್ರತಿಯೊಂದು ತಪಾಸಣೆಗೆ ಕೂಡ ಸಾಕಷ್ಟು ವ್ಯವಸ್ಥೆಯನ್ನ ಮಾಡಲಾಗಿದೆ. ಮತ್ತು ರೈಲ್ವೆಯ ಹೊರಭಾಗದಲ್ಲಿ ಕಾರ್ ಆಗಿರ್ಬೋದು, ಬೈಕ್ಗಳಾಗಿರ್ಬೋದು, ಇವು ಬೈಕ್ಗಳನ್ನ ಕೂಡ ಇಲ್ಲಿ ತಪಾಸಣೆ ಮಾಡೋದಕ್ಕೆ ಒಂದಿಷ್ಟು ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗಿದೆ. ಇಲ್ಲಿ ಯಾವುದೇ ರೀತಿಯಾಗಿ ಕುಟುಂಬಗಳಿರ್ಬೋದು, ಫ್ಯಾಮಿಲಿಗಳಿರ್ಬೋದು, ಬಂದಂತ ಫ್ಯಾಮಿಲಿಗಳಿಗೆ ಕೂಡ ಇಲ್ಲಿಯ ಪೊಲೀಸರು ಕೂಡ ವಿಚಾರಿಸ್ತಾ ಇದ್ದಾರೆ. ನೀವು ಯಾವ ಊರಿಂದ ಬಂದಿದ್ದೀರಾ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಅನ್ನುವಂಥ ಮಾಹಿತಿಯನ್ನ ಪಡೆದುಕೊಂಡು ಒಳಗಡೆ ಬಿಡುವಂಥದ್ದನ್ನ ಸಹ ಒಂದು ವ್ಯವಸ್ಥೆಯನ್ನ ಸಹ ಇಲ್ಲಿ ಮಾಡಲಾಗಿದೆ. ಸದ್ಯ ಏನು ದೆಹಲಿಯಲ್ಲಿ ಆದಂತ ಈ ಘಟನೆ ಏನಿದೆ, ನಿಜಕ್ಕೂ ಇಲ್ಲಿ ಈ ರೀತಿ ಘಟನೆಗಳಾಗಬಾರ್ದು, ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಎಲ್ಲ ವ್ಯವಸ್ಥೆ ಪೂರ್ವಕವಾಗಿ ಇಲ್ಲಿಯ ಏನು ಬಳ್ಳಾರಿಯ ರೈಲ್ವೆ ಸಿಬ್ಬಂದಿಗಳಿದ್ದಾರೆ, ಅವರು ಸಹ ಇಲ್ಲಿ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ತಪಾಸಣೆ ಮಾಡುವ ಮೂಲಕ ಸಾಕಷ್ಟು ಬಿಗಿ ಭದ್ರತೆಯನ್ನ ಸಹ ವ್ಯವಸ್ಥೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಯಾವುದು ಅಹಿತಕರ ಘಟನೆ ಆಗದೆ ಇರುವ ಹಿನ್ನೆಲೆಯಲ್ಲಿ ಸಾಕಷ್ಟು ಭದ್ರತೆಯನ್ನ ಬಳ್ಳಾರಿಯ ಪೊಲೀಸರು ಕೂಡ, ರೈಲ್ವೆ ಪೊಲೀಸರು ಕೂಡ ವ್ಯವಸ್ಥೆ ಮಾಡ್ಕೊಂಡಿರುವಂತದ್ದು. Camera person Shivakumar.